ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಪೋಷಕ ಬಂಧುಗಳೇ, ಸಾಕಷ್ಟು ಜನ ನನ್ನ ಹತ್ರ ಇಲ್ಲಿ ನೀವು ಕಾಲ್ ಮಾಡಿ, ಮೆಸೇಜ್ ಮಾಡಿ, ಹಾಗೆಯೇ ನೇರವಾಗಿ ಸಂಪರ್ಕ ಮಾಡಿದಾಗ, ನೀವು ಜಾತಕವನ್ನು ಪರಿಶೀಲನೆ ಮಾಡಿದಾಗ ಮಕ್ಕಳಲ್ಲಿ ಅವಾಗ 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 ಆರೋಗ್ಯ ಹದಗೆಡೋದು. ಈ ಆರೋಗ್ಯ ಹದಗೆಡೋದ್ರಲ್ಲಿ ನೀವು ಮಾನಸಿಕವಾಗಿ ಹಾಗೂ ಭಾವನಾತ್ಮಕ ಹದಗೆಡೋದು ಒಂದು ರೀತಿ, ಅದೇ ದೈಹಿಕವಾಗಿ ಹದಗೆಡೋದ್ರಲ್ಲಿ ಸಾಕಷ್ಟಿರುತ್ತೆ. ಈ ದೈಹಿಕವಾಗಿ ಹದಗೆಡೋದುವಾಗ ಸಾಕಷ್ಟು ಪೋಷಕರು ಒಂಚೂರು ತಪ್ಪು ಮಾಡ್ತೀರಾ. ಯಾಕೆ ತಪ್ಪು ಮಾಡ್ತೀರಾ ಅಂತೇಳಿದ್ರೆ, ಆ ಮಗುಗೆ ಅಥವಾ ಆ ವಿದ್ಯಾರ್ಥಿಗೆ ಆಯುರ್ವೇದ ಚಿಕಿತ್ಸೆ ಆಗುತ್ತಾ ಅಥವಾ ಅಲೋಪತಿ ಚಿಕಿತ್ಸೆ ಆಗುತ್ತಾ ಅಂತ ನಿಮಗೆ ಗೊತ್ತಿರಬೇಕು. ನಿಮಗೆ ಯಾವಾಗ ಅವೆರಡು ಕಣ್ ಗೊತ್ತಾಗಲ್ಲ, ಆವಾಗ ಏನಾಗುತ್ತೆ ಅವರಿಗೆ, ಕೆಲವರಿಗೆ ಕೆಲವು ಮಕ್ಕಳಿಗೆ ಅದು ರಿಯಾಕ್ಷನ್ಸ್ ಬೇರೆ ರೂಪದಲ್ಲಿ ಹೋಗ್ಬೋದು, ಅಥವಾ ಬೇಗ ಕ್ಯೂರ್ ಆಗುವಂತಹ ಕಾಯಿಲೆಗಳು ನಿಧಾನ ತಗೊಳ್ಬೋದು. ಹಾಗಾಗಿ ಯಾವ ಮಕ್ಕಳಿಗೆ ಅವರ ಜಾತಕದಲ್ಲಿ ಪರಿಶೀಲನೆ ಮಾಡಿದಾಗ ಯಾ ಅವರಿಗೆ ಆಯುರ್ವೇದ ಆಗುತ್ತಾ ಅಥವಾ ಅಲೋಪತಿ ಆಗುತ್ತಾ ಅಂತೇಳಿ ನೀವು ಡಿಸೈಡ್ ಮಾಡಬೇಕು. ಹಾಗಾಗಿ ಬಹುಮುಖ್ಯವಾಗಿ ಈ ಅದನ್ನು ನಾನು ಪೋಷಕರ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಹೇಗೆ ಅಂತೇಳಿದರೆ, ನಿಮ್ಮ ಮಕ್ಕಳ ಜಾತಕದಲ್ಲಿ ನಾನು ಪರ್ಟಿಕ್ಯುಲರ್ ಹೇಳ್ತೀನಿ ನೋಡಿ, ಇಂಥ ಮಗುಗೆ ನೀವು ಈ ಒಂದು ಅಲೋಪತಿ ಎಜು ಮೆಡಿಷನ್ನ ನೀವು ತಗೊಳ್ಬೇಕು, ಇಂತಹ ಅನಾರೋಗ್ಯ ಈ ವರ್ಷದಲ್ಲಿ ಈ ವರ್ಷ ಸಮಯದಲ್ಲಿ ಬರ್ಬೋದು ಅನ್ನೋದನ್ನು ಒಂದು ಪ್ರೆಡಿಕ್ಟ್ ಮಾಡಿ ನಿಮಗೆ ನಾನು ಗೈಡ್ ಮಾಡ್ತೀನಿ. ಆವಾಗ ನಿಮಗೆ ಅಂಥ ಸಮಯದಲ್ಲಿ ನೀವು ಒಂದು ಸ್ವಲ್ಪ ಪ್ರಿಪೇರ್ ಆಗ್ಬೋದು. ಒಂದು ಎಕ್ಸಾಂಪಲ್ ಹೇಗೆ ಅಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಈ ಲಾಸ್ಟ್ ಟೈಮು ಒಂದು ಎಂಟು ತಿಂಗಳ ಹಿಂದೆ ಒಂದು ಪೇರೆಂಟ್ಸ್ ಬಂದಿದ್ದರು, ಗಂಡ ಹೆಂಡತಿ ಇಬ್ಬರು ಬಂದಿದ್ದರು. ಅವರ ಮಗ ಅವನು ಯು ಕೆಗೆ ಹೋಗಬೇಕು ಅಂತ ಹೇಳಿದ್ದಾನೆ. ಅವನೇನೋ ಅಲ್ಟ್ ಒಂದು ವಿಶೇಷವಾಗಿರ್ತಕ್ಕಂಥ ಕೋರ್ಸ್ ಕಲಿಬೇಕು ಅಂತೇಳಿ. ನಾನು ಹೇಳಿದೆ, ನಿಮ್ಮ ಮಗನ್ನ ಈ ಒಂದು ಮೂರು ತಿಂಗಳು ಅವಾಯ್ಡ್ ಮಾಡಿ, ಮೂರು ತಿಂಗಳ ನಂತರ ಕಳಿಸ್ಲಿಕ್ಕೆ ಟ್ರೈ ಮಾಡಿ ಅಂತ. ಅವ್ರು ಕೇಳಿದ್ರು, ಯಾಕೆ ಆಚಾರ್ಯ ಅಂತ. ಆವಾಗ ನಾನು ಹೇಳಿದೆ, ಅವರಿಗೆ ಅಪಘಾತ ಯೋಗ ಇದೆ ಈ ಮೂರು ತಿಂಗಳಲ್ಲಿ, ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ, ಆಪರೇಷನ್ ಆಗುವಂಥ ಯೋಗಗಳಿದೆ, ಹಾಗಾಗಿ ಈ ಮೂರು ತಿಂಗಳು ಒಂಚೂರು ನಿಮ್ಮ ಹತ್ರನೇ ಇಟ್ಕೊಂಡು ಮೂರು ತಿಂಗಳ ನಂತರ ಕಳಿಸಿ ಅಂತ ಹೇಳಿದೆ. ಅವ್ರು ಕೇಳಲಿಲ್ಲ, ಅವರು ಅವನು ಮ ಹುಡುಗನೂ ಕೇಳಲಿಲ್ಲ. ಅವನು ಅರ್ಜೆಂಟಾಗಿ ಹೋಗಬೇಕು ಅಂತ ಹೇಳಿ ಹೇಳ್ದ, ಹೋದ. ಈಗಿನ ಪ್ರೆಸೆಂಟ್ ಅವನು ಅಲ್ಲಿ ಅವನಿಗೆ ಕಿಡ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಡಿಸ್ ಡಿಸ್ಟರ್ಬೆನ್ಸ್ ಆಗಿ ಆಪ್ರೇಷನ್ ಅಡ್ಮಿಟ್ ಆಗಿ ಅಲ್ಲಿಂದ ನೇರವಾಗಿ ಅರ್ಧಂಬರ್ಧ ಮುಗಿಸ್ಕೊಂಡು ಬಂದ. ಮತ್ತೆ ನಮ್ಮೊಟ್ಟಿಗೆ ಬಂದರು. ಮತ್ತೆ ಗುರುಗಳೇ, ನೀವು ಯಾವ ಬಾಯಿನಲ್ಲಿ ಹೇಳಿದ್ರು ಅನ್ನೋ, ನಾನು ಬಾಯಿನಲ್ಲಿ ಹೇಳಿದ್ದಲ್ಲಪ್ಪ, ನಿನ್ನ ಜಾತಕದಲ್ಲೇ ಆಗಿರೋದ್ರಿಂದ ನಾನು ಹೇಳಿದ್ದು. ಅದಕ್ಕೆ ಹೇಳಿದ್ದು, ಜಾತಕ ನಮ್ಮ ಕೈಗನ್ನಡಿ ಇದ್ದಂತೆ, ಅದನ್ನೊಂದ್ಸರಿ ಅರ್ಥ ಮಾಡ್ಕೊಂಡು ಮುಂದುವರೆದ್ರೆ ಎಲ್ಲ ಸರಿಯಾಗುತ್ತೆ. ಹಾಗಾಗಿ ಈಗ ಪ್ರಾರಂಭಿಕ ಹಂತದಲ್ಲೇ ನೀವು ಅದನ್ನು ರೆಡಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳು ಆ ಒಂದು ಅನಾರೋಗ್ಯ ಅಥವಾ ಆಪರೇಷನ್ನು ಅಥವಾ ಅಪಘಾತ ಇದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇದಕ್ಕೆ ಬಹುಮುಖ್ಯವಾಗಿ ಇದನ್ನು ಈಗ ದೂರದಲ್ಲಿದ್ದಾರೆ, ಆಲ್ರೆಡಿ ಇದ್ದಾರೆ, ನಾವು ಜಾತಕ ನೋಡಿದಾಗ ಹಿಂಗಿದೆ, ಏನು ಮಾಡೋದು ಅಂತ ಹೇಳಿದ್ರೆ ಅವರಿಗೆ ಆನ್ಲೈನಲ್ಲೇ ವಿಷ್ಣು ಸಹಸ್ರನಾಮ ಕಲೀಲಿಕ್ಕೆ ನಮ್ಮೊಟ್ಟಿಗೆ ಪ್ರಯತ್ನವನ್ನು ಕರುಣಿಸಿ ನೋಂದಾಯಿಸ್ಕೊಳ್ಳಿ. ಅತಿ ಶೀಘ್ರವಾಗಿ ಆ ಮಕ್ಕಳಿಗೆ ಆ ಆರೋಗ್ಯವನ್ನು ಕಾಪಾಡೋದು ಹೇಗೆ ಅಂತೇಳಿ ನಾನು ಕೆಲವೊಂದು ವಿಶೇಷವಾಗಿರ್ತಕ್ಕಂತಹ ಮಾರ್ಗದರ್ಶನ ನಾನು ಮಾಡ್ತೀನಿ ಸ್ನೇಹಿತರೆ. ನಿಮ್ಮ ನೋಂದಾವಣಿ ಅತ್ಯಂತ ಅವಶ್ಯಕವಾಗಿರುತ್ತೆ, ಭಾಗವಹಿಸಿ. ನಿಮಗೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.